ಬೆಳ್ಳನೆ ಬೆಳಗಾಯಿತು ಶೀರ್ಷಿಕೆಯಡಿ ಶ್ರೀನಿವಾಸ್ ವಾಡಪ್ಪಿಯವರು ಬದುಕನ್ನು ದರ್ಶಿಸುವ ವ್ಯಕ್ತಿತ್ವ ವಿಕಸನದ ಸಿರೀಸ್ ಭಾಷಣಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಹಿನ್ನೆಲೆಯಲ್ಲಿ ಶ್ರೀನಿವಾಸ್ ವಾಡಪ್ಪಿಯವರನ್ನು ತುಸು ಪರಿಚಯಿಸುವ ಅಥವಾ ಅವರೊಂದಿಗೆ ನನ್ನ ಒಡನಾಟವನ್ನು ಸ್ಥಿರೀಕರಿಸುವ ಒಂದು ಪ್ರಯತ್ನ ಇಲ್ಲಿ ಮಾಡ್ತಾ ಮಾಡಲಾಗುತ್ತಿದೆ. ಶ್ರೀನಿವಾಸ್ ವಾಡಪ್ಪಿ ನಾನು ಕೆಲಸ ಮಾಡುವ ಸಂಸ್ಥೆ ಸಂಯುಕ್ತ ಕರ್ನಾಟಕದ ಸೋದರ ಪತ್ರಿಕೆ ಕಸ್ತೂರಿಯೊಂದಿಗೆ ಸುದೀರ್ಘ ಒಡನಾಟ ಇಟ್ಟುಕೊಂಡವರು. ಅಲ್ಲಿ ಲೇಖನಗಳನ್ನು ಬರೆದವರು. ಕಸ್ತೂರಿಯೊಂದಿಗೆ ತಮ್ಮ ಸಂಬಂಧವನ್ನು ವಾಡಪ್ಪಿ ಗಟ್ಟಿಗೊಳಿಸಿದವರು. ವಾಡಪ್ಪಿಯವರ ಪರಿಚಯಕ್ಕಿಂತ ಮುಂಚೆ ನಾವು ಅವರ ಲೇಖನವನ್ನು ಕಸ್ತೂರಿಯಲ್ಲಿ ಓದಿ ಸವಿದು ಇದೆ. ಅವರ ಭಾಷೆಗೆ ಒಂದು ನಿರರ್ಗಳತೆ, ಒಂದು ಸಾಪೇಕ್ಷತೆ, ಬಹುಶಃ ಅದು ಬಂದಿದ್ದು ರಕ್ತಗತವೆಂದೇ ನಾನು ತಿಳಿಯುತ್ತೇನೆ. ವಾಡಪ್ಪಿಯವರ ತಂದೆ ಬಿ ಆರ್ ವಾಡಪ್ಪಿಯವರು ಈ ನಾಡು ಕಂಡ ಅಪ್ರತಿಮ ಪ್ರಬಂಧಕಾರರು, ಜೊತೆಗೆ ಹರಟೆಗಾರರು. ಅವರೊಡನೆ ಒಡನಾಟ ವಾಡಪ್ಪಿಯವರನ್ನು ಎಲ್ಲ ಆ್ಯಂಗಲ್ನಲ್ಲಿ ಸವಿದಿದ್ದಿದೆ, ಸರ್ಸ್ ಸರಿಸಿದ್ದಿದೆ. ಇದಕ್ಕೆ ಕಾರಣವೂ ಇದೆ. ಕಸ್ತೂರಿಯಲ್ಲಿ ಅವರು ಪ್ರಬಂಧವನ್ನು ಪ್ರಕಟಿಸಿದಾಗ ಅಥವಾ ಇನ್ನಿತರ ಪ್ರಬುದ್ಧ ಲೇಖನದ ಬರೆದಾಗ ವಾಡಪ್ಪಿಯವರ ಭಾಷೆ ಮತ್ತು ಆ ಓಘ ನಮ್ಮನ್ನು ಬ ಸಾಕಷ್ಟು ಸಲ ಹಿಡಿದಿಟ್ಟದ್ದು ಇದೆ. ಧಾರವಾಡದ ಪ್ರತಿಷ್ಠಿತ ಕರ್ನಾಟಕ ಕಾಲೇಜಿನಿಂದ ಭೌತಶಾಸ್ತ್ರದಲ್ಲಿ ಪದವಿ ಪಡೆದು ಮುಂದೆ ಬೆಂಗಳೂರಿನ ಬೆಂಗಳೂರಿನಲ್ಲಿ ಜರ್ನಲಿಸಂ ಕೋರ್ಸ್ ಕಂಪ್ಲೀಟ್ ಮಾಡಿ ವಾಡಪ್ಪಿಯವರು ಕರ್ನಾಟಕ ಯೂನಿವರ್ಸಿಟಿಯಿಂದ ರಾಜ್ಯಶಾಸ್ತ್ರ ಮತ್ತು ಸೋಷಿಯಾಲಜಿಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದವರು. ಜೊತೆಗೆ ಗ್ರಂಥಶಾಸ್ತ್ರದಲ್ಲಿ ತಮ್ಮ ಓದನ್ನು ಮುಂದುವರಿಸಿದರು. ಆ ಗ್ರಂಥಶಾಸ್ತ್ರದ ಓದು ಅವರಿಗೆ ಧಾರವಾಡದ ಮತ್ತೊಬ್ಬ ಅಭ್ಯರ್ಥಿ ಪ್ರೊಫೆಸರ್ ಕೆ ಎಸ್ ದೇಶಪಾಂಡೆ ಅವರ ಸ್ನೇಹ ಮತ್ತು ಸಾನ್ನಿಧ್ಯವನ್ನು ಒದಗಿಸಿತು. ಕೆ ಎಸ್ ದೇಶಪಾಂಡೆ ಅವರದ್ದು ಧಾರವಾಡದ ವಿದ್ಯಾವರ್ಧಕ ಸಂಘದ ಜೊತೆಗಿನ ಅನುಚಾರ ಸಂಬಂಧ ಅದು ಹಿಂದಿನ ಪೀಳಿಗೆಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಅದು ಮುಂದುವರೆದ ಒತ್ತಣಿಕೆಯಾಗಿ ಇನ್ನು ನಮಗೆಲ್ಲ ಸಹ ಕರ್ನಾಟಕ ವಿದ್ಯಾವರ್ಧಕ ಸಂಘ ಮತ್ತು ವಾಡಪ್ಪಿಯವರು ಒಂದು ಎರಡೂ ಒಂದು ಸಮ ಸಮ ಹೆಸರೆಂದೇ ನಾವು ಇಂದಿಗೂ ಪರಿಗಣಿಸುತ್ತೇವೆ. ನಾನು ಕೆಲಸ ಮಾಡುವ ಪತ್ರಿಕೆ ಸಂಯುಕ್ತ ಕರ್ನಾಟಕ ರಾಜ್ಯ ಮಟ್ಟದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಶಸ್ತಿ ಪಡೆದಾಗ, ಅಲ್ಲಿ ದತ್ತಿ ಉಪನ್ಯಾಸ ಪಡೆದಾಗ ನಾವೆಲ್ಲರೂ ಸಂಯುಕ್ತ ಕರ್ನಾಟಕದ ಕಚೇರಿಯನ್ನು ಹೊರಬಂದು ವಿದ್ಯಾವರ್ಧಕ ಸಂಘದ ಮೆಟ್ಟಿಲ ಮೇಲೆ ಕಾಲಿಟ್ಟಾಗ ಸಹ ಪುಳಕಿತವಾಗುತ್ತದೆ. ಅದಕ್ಕೆ ಕಾರಣ ಅಲ್ಲಿ ನಾಡಭವನ ನಾಗರಾಜ ಬಡಿಗೇರವರು ಸ್ಥಾಪಿಸಿದ್ದು, ಅಥವಾ ಶಾಂತಕವಿಗಳ ಹಿಂದಿನ ನೆನಪನ್ನು ವಾಡಪ್ಪಿಯವರು ಸಾಪ್ತಾಹಿಕ ಸೌರಭ ಎಂಬ ನಮ್ಮ ರಾಜ್ಯಪುಟಕ್ಕೆ ಕಟ್ಟಿಕೊಟ್ಟಿದ್ದು, ಧಾರವಾಡದ ಸಾಂಸ್ಕೃತಿಕ ಮಹತೆಯನ್ನು ಇವೆಲ್ಲವನ್ನು ಪತ್ರಿಕೆಗೆ ಮೆರುಗು ಒದಗಿಸಿದವರು. ಜೊತೆಯಾಗಿ ಧಾರವಾಡದ ಸರ್ವ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ವಾಡಪ್ಪಿ ಭಾಷಣಕಾರರಾಗಿ, ಅತಿಥಿಯಾಗಿ ಧಾರವಾಡದ ಎಲ್ಲ ಮಗ್ಗಲುಗಳನ್ನು ದಿಟ್ಟವಾಗಿ ಪ್ರತಿಪಾದಿಸಿದವರು. ನಮ್ಮ ಪತ್ರಿಕೆಗಳಲ್ಲಿ ಬಂದ ಎಷ್ಟೋ ವಿಮರ್ಶೆಗಳಿಗೆ ವಾಡಪ್ಪಿ ತೋರಣ ಕಟ್ಟಿದ್ದಿದೆ. ಅದರಲ್ಲಿ ನಾನು ಜೊತೆಗಾರನಾಗಿದ್ದೇನೆ. ಸಂದರ್ಭ ಸಮಯ ಒದಗಿ ಬಂದಾಗ ಅವ್ರ ಜೊತೆ ನಾನು ಸಹ ಫಂಕ್ಷನ್ನಲ್ಲಿ ಪಾಲ್ಗೊಂಡಿದ್ದೂ ಇದೆ. ಇದೆಲ್ಲವನ್ನು ಹೇಳುವುದಕ್ಕೆ ಒಂದು ಹಿನ್ನೆಲೆ ಇದೆ. ಅದು ವಾಡಪ್ಪಿಯವರು ಭೇಟಿಯಾದ ಹೊಸದು. ಪಂಡಿತ್ ಭೀಮಸೇನ್ ಜೋಶಿಯವರು ಮನೋಹರ್ ಗ್ರಂಥಮಾಲೆಯ ಅಟ್ಟದಲ್ಲಿ ವಾಡಪ್ಪಿಯವರನ್ನು ಕಂಡಾಗ ಅವರೊಂದು ವಿಶಿಷ್ಟ ಅನುಭವವನ್ನು ಸಂಯುಕ್ತ ಕರ್ನಾಟಕಕ್ಕೆ ಕಟ್ಟಿಕೊಟ್ಟಿತ್ತು. ಅದೊಂದು ಸಂಯುಕ್ತ ಕರ್ನಾಟಕದ ಸಂಪಾದಕರು, ಅನ್ಯ ಸಂಪಾದಕರು ಪ್ರಕಟಿಸಿದ್ದು ನಿಜಕ್ಕೂ ನನ್ನ ಮಟ್ಟಿಗೆ and bold and beautiful incident. ಜೊತೆ ಜೊತೆಗೆ ವಾಡಪ್ಪಿಯವರು ಇತ್ತೀಚಿನ ದಿನಗಳಲ್ಲಿ ಸಂಯುಕ್ತ ಕರ್ನಾಟಕದ ಜೊತೆಗೆ ಸಾಕಷ್ಟು ಲೇಖನಗಳನ್ನು, ಸಂದರ್ಶನಗಳನ್ನು, ತಮ್ಮ ಅಭಿಪ್ರಾಯಗಳನ್ನು ಕೊಟ್ಟಿದ್ದರು. ವ್ಯಕ್ತಿತ್ವ ವಿಕಸನವಿರಲಿ ಮತ್ತೊಂದಿರಲಿ, ವಾಡಪ್ಪಿಯವರ ಲೇಖನಗಳನ್ನು ನಾವು ಓದಿ ಸಂಭ್ರಮಿಸಿದ್ದು ಮತ್ತು ಸಂಭ್ರಮಿಸಿದ್ದು ಸಾಕಷ್ಟಿದೆ. ಕಳೆದ ಎರಡು ಮೂರು ವರ್ಷದ ಹಿಂದೆ ಕೊರೋನಾ ಸಂದರ್ಭದಲ್ಲಿ ಆಲೂರು ವೆಂಕಟರಾಯರ ಉಪನ್ಯಾಸವನ್ನು ಏರ್ಪಡಿಸಿ ಧಾರವಾಡಕ್ಕೆ ಒಂದು ವರ್ಚುವಲ್ ಸೊಗಸು ಕೊಟ್ಟದ್ದು ವಾಡಪ್ಪಿಯವರೇ. ಇದೆಲ್ಲವನ್ನೂ ಹೇಳುವುದಕ್ಕೆ ಕಾರಣವೂ ಇದೆ. ವಿವಿಡ್ಲಿಪಿಯ ಇಂದಿನ ಫೇಸ್ಬುಕ್ನಲ್ಲಿ ಇಂದಿನ ಯುವಜನತೆಗೆ ವಾಡಪ್ಪಿ ನಿಮ್ಮ ಬಾಳನ್ನು ಬೆಳಗಾಗಿಸುವ, ನಿಮ್ಮ ಬದುಕಿನಲ್ಲೂ ಒಂದು ಹೊಸ ಸಾಕ್ಷಾತ್ಕಾರ ಮೂಡುವ, ಧಾರವಾಡದ ಹೆಜ್ಜೆ ಗುರುತನ್ನು ವಾಡಪ್ಪಿ ಕಂಡಂತೆ ಅದರಾಚೆಯ ಬದುಕಿನ ಸೊಗಸು ಸೊಬಗನ್ನು ಸೊಬ ಸೊಗಸನ್ನು ತಮ್ಮ ಲೇಖನ ಮೂಲಕ ತೆರೆದಿರುವುದು ಬಹುಶಃ ಇಂದಿನ ಸಂದರ್ಭದಲ್ಲಿ ಅವನು ಪರಿಚಯ ಮಾಡಿಸಿಕೊಡುವುದು ನನಗೂ ಸಹ ಒಂದು ಹೆಮ್ಮೆಯ ವಿಷಯವನ್ನು ಪರಿಗಣಿಸುವುದು. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ವಿವಿಧ ಲಿಪಿಯ ಮೂಲಕ ವ್ಯಕ್ತಿತ್ವ ವಿಕಸನದ ಕುರಿತು ಹಲವು ಮುಖಗಳನ್ನು ತೆರೆದಿಡಬೇಕು ಅಂಥೇಳಿ ನಾನು ಮಾಡಿದ್ದೇನೆ. ಯಾಕೆ ಅಂತಂದರೆ, ನಾನು ವ್ಯಕ್ತಿತ್ವ ವಿಕಸನ ಕುರಿತು ಕಾಲೇಜುಗಳಲ್ಲಿ, ವಿಶ್ವವಿದ್ಯಾಲಯದಲ್ಲಿ, ಮತ್ತು ಟೀಚರ್ಸ್ಗೆ, ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ಸು, ಪ್ರೊಫೆಸರ್ಸ್ಗಳಿಗೆ ಅನೇಕ ಬಾರಿ ಇಂಥ ಕ್ಲಾಸ್ಗಳನ್ನು ಮಾಡಿದ್ದೇನೆ.
ಆ ವ್ಯಕ್ತಿತ್ವ ವಿಕಸನ ಯಾವ ರೀತಿಯಿಂದ ನಿಜವಾಗೂ ನಮಗೆ ಅವಶ್ಯಕವಾಗಿದೆ ಎಂಬುದು ಒಂದು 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 ಆದರೆ, ಯಾಕೆ ಈ ವ್ಯಕ್ತಿತ್ವ ವಿಕಸನ ಈಗ ಅದರ ಬಗ್ಗೆ ಹೆಚ್ಚಾಗಿ ಕೇಳಿ ಬರ್ತಾ ಇದೆ, ಈ ಮಾತನ್ನು ಹೇಳಬೇಕಾಗಿದೆ. ಯಾಕೆ ವ್ಯಕ್ತಿತ್ವ ವಿಕಸನ ಬಹಳ ಮುಖ್ಯವಾಗ್ತದಂದರೆ, ಇದು ಸ್ಪರ್ಧಾತ್ಮಕ ಯುಗ. ನಾವು ಒಂದು ಕಾಲದಲ್ಲಿ ಏನೋ ಒಂಥರ ನಮಗೆ ಅಕಾಡೆಮಿಕ್ ಎಕ್ಸಲೆನ್ಸು ಒಂದು ಕಾಲಕ್ಕೆ ಬಹಳ ಮುಖ್ಯವಾಗಿತ್ತು. ಅಂದರೆ ಶೈಕ್ಷಣಿಕ ಅರ್ಹತೆ, ನೀನು ಎಂಬತ್ತು ಪರ್ಸೆಂಟ್ ಮಾಡಿದೀಯಾ, ಎಪ್ಪತ್ತು ಪರ್ಸೆಂಟ್ ಮಾಡಿದೀಯಾ ಅಂದರೆ ನಮ್ಮ ಅರ್ಥದೊಳಗೆ ಆ ವಿದ್ಯಾರ್ಥಿ ಜಾಣ ವಿದ್ಯಾರ್ಥಿ ಅಂತ ಕನ್ಸಿಡರ್ ಆಗ್ತಾಯಿದ್ದ ಅಂತ ಹಾಗೆ ತಿಳ್ಕೊತಿದ್ವಿ ನಾವು. ಅದು ಕರೆಕ್ಟು. ಅದು ಒಂದು ರೀತಿಯಿಂದ ಅಕಾಡೆಮಿಕ್ ಎಕ್ಸಲೆನ್ಸ್ ಬೇಕೇ ಬೇಕು ಮನುಷ್ಯನಿಗೆ. ಮೂಲಭೂತವಾಗಿ ಅಕಾಡೆಮಿಕ್ ಎಕ್ಸಲೆನ್ಸು ಶೈಕ್ಷಣಿಕವಾಗಿ ಭಾಳ ಮುಂದುವರೆದಂಥ ಒಂದು ಇದು ಬೇಕು, ಜಾಣತನ ಬೇಕು. ಆ ಜಾಣತನ ಇದ್ದೇ ಇರಬೇಕು ಎಂಬುದರಲ್ಲಿ ಎರಡು ಮಾತಿಲ್ಲ, ಅದು ಬೇಕೇ ಬೇಕು. ಅದು ಬಹಳ ಮುಖ್ಯವಾಗಿ ಮನುಷ್ಯನನ್ನು, ಅದು ಮನುಷ್ಯನ ವ್ಯಕ್ತಿತ್ವವನ್ನು ವಿಕಸನಗೊಳಿಸುವಂಥ ವಿಧಾನ ಇನ್ನೊಂದು ರೀತಿಯಿಂದ ಆದರೆ, ಈಗ ಸ್ಪರ್ಧಾತ್ಮಕದೊಳಗೆ ಒಂದಿಗೆ ಬೆಂಚ್ ಮಾರ್ಕ್ ಅಂತಿರ್ತದೆ. ಯಾವುದೋ ಒಂದು ಇಂಡಸ್ಟ್ರಿ ಅಥವಾ ಯಾವುದೋ ಒಂದು ಸಾಫ್ಟ್ವೇರ್ ಇಂಡಸ್ಟ್ರಿಗೆ ನಾನು ನಾನು ಪದಾರ್ಪಣೆ ಮಾಡಬೇಕು ಅಂತಂದರೆ ಒಂದು ಅಕಾಡೆಮಿಕ್ ಎಕ್ಸಲೆನ್ಸ್ದ ಒಂದು ಬೆಂಚ್ ಮಾರ್ಕ್ ಅಂತ ಇಟ್ಟಿರ್ತಾರೆ. ಅದೇನಪ್ಪ ಬೆಂಚ್ ಮಾರ್ಕು ಅಂತಂದರೆ, ಇಲ್ಲ ಅರವತ್ತೈದು ಪರ್ಸೆಂಟ್ಗಿಂತ ಹೆಚ್ಚಾದವರು, ಬಿ ಎಲ್ ಅರವತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಮಾರ್ಕ್ಸ್ ಬಂದವರು ಎಲ್ಲರೂ ಎಲ್ಲರೂ ಕೂಡ ಅದರಲ್ಲಿ ಅದಕ್ಕೆ ಆ ಪೋಸ್ಟ್ಗೆ ಅಪ್ಲೈ ಮಾಡಬಹುದು ಅಂತ ಹೇಳಿರ್ತಾರೆ. ಅದರಲ್ಲಿ ಅರವತ್ತೈದು ಪರ್ಸೆಂಟ್ ಮಾಡಿದ ವ್ಯಕ್ತಿನೂ ಇರ್ತಾನೆ, ಎಪ್ಪತ್ತೈದು ಪರ್ಸೆಂಟ್ ಮಾಡಿದ ವ್ಯಕ್ತಿನೂ ಇರ್ತಾನೆ, ಎಂಬತ್ತೈದು ಪರ್ಸೆಂಟ್ ಮಾಡಿದ ವ್ಯಕ್ತಿನೂ ಇರ್ತಾನೆ, ಕೆಲವೊಂದು ಸರಿ ಇನ್ನೂ ಹೆಚ್ಚು ಪರ್ಸೆಂಟ್ ಮಾಡಿದವನು ವ್ಯಕ್ತಿನೂ ಇರ್ಬೋದು. ಇವರೆಲ್ಲರೂ ಅಪ್ಲೈ ಮಾಡ್ತಾರೆ. ಯಾವುದೋ ಕಾರಣದಿಂದ ಹೆಚ್ಚು ಪೋಸ್ಟ್ಗಳಿವೆ ಅನ್ನೋ ಕಾರಣಕ್ಕೆ ಈ ಎಂಬತ್ತೈದು ಪರ್ಸೆಂಟ್ ಮಾಡಿದವನಾಗಲಿ, ಎಪ್ಪತ್ತೈದು ಪರ್ಸೆಂಟ್ ಮಾಡಿದವ ಮತ್ತು ಎಪ್ಪತ್ತೈದು ಪರ್ಸೆಂಟ್ ಮಾಡಿದವನು ಕೂಡ ಅದರಲ್ಲಿ ಸೆಲೆಕ್ಟ್ ಆಗ್ತಾರೆ. ಅವರೆಲ್ಲರೂ ಒಂದೇ ಒಂದೇ ದರ್ಜೆಯಲ್ಲಿ ಒಂದು ಕೆಲಸ ಮಾಡುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಗ್ತದೆ. ಆದರೆ ಒಂದು ಎರಡು ಮೂರು ವರ್ಷಗಳ ನಂತರ ಈಗ ನಮ್ಮ ಪ್ರಕಾರ ಶೈಕ್ಷಣಿಕ ಅರ್ಹತೆ ಅಂತಂದ್ರೇನು, ಎಂಬತ್ತೈದು ಪರ್ಸೆಂಟು ಮಾರ್ಕ್ಸು ಗಳಿಸಿದ್ದಾನೆ, ಇವ ಜಾಣ ವಿದ್ಯಾರ್ಥಿ ಇದ್ದ, ಜಾಣನಾಗಿದ್ದ ಅಂತ ನಾವು ತಿಳ್ಕೊಂಡ್ರೆ, ಆ ಎಂಬತ್ತೈದು ಪರ್ಸೆಂಟ್ ಇದ್ದ ಆದವನಿಗೆ ಗಳಿಸಿದವನಿಗೆ ಮೂರು ವರ್ಷಗಳ ನಂತರ ಪ್ರಮೋಷನ್ ಕೊಡಬೇಕಾದ್ರೆ ಸಹಜವಾಗಿ ನಮ್ಮ ಮನಸ್ಸು ಮನಸ್ಥಿತಿ ಹೇಗಿರ್ತದೆ ಅಂದರೆ, ಎಂಬತ್ತೈದು ಪರ್ಸೆಂಟ್ ಮಾಡಿದವನು ಹೆಚ್ಚು ಶೈಕ್ಷಣಿಕ ಅರ್ಹತೆ ಇದೆ, ಜಾಣ ಇದ್ದಾನೆ, ಅದಕ್ಕೆ ಅವನಿಗೆ ಪ್ರಮೋಷನ್ ಕೊಡಬೇಕು ಅಂತ ನಾವು ತಿಳ್ಕೊಂಡಿರ್ತೇವೆ. ಆದರೆ ಹಾಗಾಗೋದಿಲ್ಲ. ಆ ಅವ್ರ ಮೇಲಿನ ಅಧಿಕಾರಿಗಳವರು ಇವ್ರನ್ನೇನು ನೋಡಿರ್ತಾರಲ್ಲ, ಅವ್ರೇನು ಮಾಡ್ತಾರೆ ಅಂದರೆ ಅರವತ್ತೈದು ಪರ್ಸೆಂಟ್ ಮಾಡಿದ ಒಬ್ಬ ಒಬ್ಬ ವಿದ್ಯಾರ್ಥಿ, ಒಬ್ಬ ವ್ಯಕ್ತಿ ಅಥವಾ ಅಲ್ಲಿ ಪಾಲ್ಗೊಂಡಂಥ ಒಬ್ಬ ಉದ್ಯೋಗಿ, ಅವನಿಗೆ ಹೆಚ್ಚಿನ ಮುಂಬಡ್ತಿಯನ್ನು ಕೊಡ್ತಾರೆ. ಅಂದಮೇಲೆ ನಹ ಸಹಜವಾಗಿ ಒಂದು ಮನಸ್ಸಿಗೆ ಮಾತಿಗೆ ಅವನಿಗೆ ಅನಿಸೋದೇನಂತಂದರೆ, ಹೌದಪ್ಪ ನಾನು ಎಂಬತ್ತೈದು ಪರ್ಸೆಂಟ್ ಮಾಡಿದವ ಹಿಂದೆ ಬಿದ್ದುಬಿಟ್ಟೆ, ಅರವತ್ತೈದು ಪರ್ಸೆಂಟ್ ಮಾಡಿದವ ಮಾತ್ರ ಮುಂದೆ ಹೋಗಿಬಿಟ್ನಲ್ಲ, ಏನಿದು ಅಂತ ಸಹಜವಾಗಿ ಅನಿಸ್ಬೋದು ಅಂತ ಒಂದು ಮಾತು. ಆದರೆ ಅರವತ್ತೈದು ಪರ್ಸೆಂಟು ಮಾಡಿದ ವ್ಯಕ್ತಿ ಏನು ಉದ್ಯೋಗ ತಗೋ ಗಳಿಸಿದ್ದಾನಲ್ಲ, ಅವನು ಎಂಬತ್ತೈದು ಪರ್ಸೆಂಟು ವ್ಯಕ್ತಿಗಿಂತ ಯಾಕೆ ಹೆಚ್ಚು ಅರ್ಹನಾಗ್ತಾನೆ ಅಂತಂದರೆ, ಅವನಲ್ಲಿರ್ತಕ್ಕಂಥ ಕಮ್ಯುನಿಕೇಷನ್ ಟೆಕ್ನಿಕ್ಕು, ಅವನಲ್ಲಿರ್ತಕ್ಕಂಥ ಒಂದು ಗ್ರೂಪ್ ಡಿಸ್ಕಷನ್ದ ಮೆಥಡಾಲಜಿ, ಜನರ ಜೊತೆಗೆ ಅವನು ಯಾವ ರೀತಿಯಿಂದ ಸಂವಹನ ಮಾಡ್ತಾನೆ, ಅವನ ವ್ಯಕ್ತಿತ್ವ ಹೇಗೆ ರೂಪುಗೊಂಡಿದೆ, ಅವನು ಜನರನ್ನು ಯಾವ ರೀತಿಯಿಂದ ಆಕರ್ಷಣೆ ಮಾಡಿ ಅವರಿಂದ ತನ್ನ ಎತ್ತರವನ್ನು ಬೆಳೆಸಿಕೊಂಡು ಅಥವಾ ಕಂಪನಿಯ ಒಟ್ಟು ಬೆಳವಣಿಗೆಗೆ ಅವನು ಕಾರಣ ಆಗ್ತಾನೆ ಎಂಬುದು ಬಹಳ ಮುಖ್ಯ ಆಗ್ತದೆ ಹೊರತಾಗಿ ಅಲ್ಲೇ ಶೈಕ್ಷಣಿಕ ಅರ್ಹತೆ ಅಲ್ಲ. ಆದರೆ ನಾನು ಪದೇ ಪದೇ ಒಂದು ಮಾತನ್ನು ನಿಶ್ಚಿತವಾಗಿ ಹೇಳ್ತಾ ಇದ್ದೇನೆ, ಇದರಿಂದ ಶೈಕ್ಷಣಿಕ ಅರ್ಹತೆ ಎಂದೂ ಗೌಣವಾಗುವುದಿಲ್ಲ. ಆ ಶೈಕ್ಷಣಿಕ ಅರ್ಹತೆ ಬೇಕೇ ಬೇಕು ಎಂಬ ಮಾತು ಯಾವಾಗಲೂ ಇದ್ದೇ ಇರ್ತದೆ. ಆದರೆ ಅದು ಒಂದು ಹಂತದವರೆಗೆ, ನಂತರದ ಬೆಳವಣಿಗೆಯಲ್ಲಿ ಅದು ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಅದಕ್ಕೆ ನಾನು ಇವತ್ತು ನಾನು ಏನು ಹೇಳ್ತಾ ಇರೋದು ಅಂದರೆ, ಇದು ಸ್ಪರ್ಧಾತ್ಮಕ ಯುಗ. ಅದಕ್ಕೆ ಈಗೇನಾಗಿದೆ ಅಂದರೆ, ಬಹಳಷ್ಟು ಜನರಿಗೆ ತೊಂದರೆಗಳು ಏನಿವೆ ಅಂತಂದರೆ, ನಾವು ಕಮ್ಯುನಿಕೇಷನ್ನಲ್ಲಿ ಫೇಲ್ ಆಗ್ತಾ ಇದ್ದೇವೆ. ಏನೋ ಒಂದು ಸಂವಹನ ಮಾಧ್ಯಮ, ಸಂವಹನ ಏನು ಮಾಡಬೇಕು ಅಂತ ಮಾಡ್ತೇವೆ ಬೇರೆದವ್ರ ಜೊತೆಗೆ ಅಥವಾ ನನ್ನ ಕಲೀಗ್ ಜೊತೆಗೆ ಮತ್ತು ಬೇರೆಯವ್ರ ಜೊತೆಗೆ, ನನ್ನ ಮೇಲಾಧಿಕಾರಿಗಳ ಜೊತೆಗೆ ಅಥವಾ ಇನ್ನಿತರರ ಜೊತೆಗೆ ಯಾವ ರೀತಿ ಇದು ಸಂವಹನ ಮಾಡಬೇಕಂತಲ್ಲ, ಆ ಸಂವಹನ ಸರಿಯಾಗಿ ಹೋಗದೇ ಇರೋದ್ರಿಂದ ನಮಗೆ ತೊಂದರೆ ಆಗ್ತದೆ. ಆ ಸಂವಹನ ಸರಿಯಾಗಿಬಿಟ್ರೆ ಒಂದು ರೀತಿಯಿಂದ ನಮ್ಮ ವ್ಯಕ್ತಿತ್ವಕ್ಕೆ ಒಂದು ಪುಟ ಕೊಟ್ಟಂಗೆ ಆಗ್ತದೆ, ವಿಕಸನಗೊಳ್ಳಲಿಕ್ಕೆ ಅದು ಕಾರಣ ಆಗ್ತದೆ. ಇದೊಂದೇ ಸಂವಹನ ಅಂತ ಒಂದೇ ಅಲ್ಲ, ಒಟ್ಟು ನನ್ನ ಈ ಜೀವನದ ಬದುಕಿನ ನನ್ನೊಳಗಿರತಕ್ಕಂಥ ಧನಾತ್ಮಕತೆ ನನ್ನ ಮುಖದ ಮೂಲ ಮೂಲ ಮೂಲಕ ಅದು ವ್ಯಕ್ತಗೊಂಡ್ರೆ ನಾನು ಹೆಚ್ಚು ಕಾನ್ಫಿಡೆಂಟಾಗಿ ಕೆಲಸ ಮಾಡ್ತೇನೆ ಎಂಬುದು ನಮ್ಮ ಮೇಲಧಿಕಾರಿಗಳಿಗೆ ಅದು ಗೊತ್ತಾದರೆ ಗೊತ್ತಾಗ್ತದೆ. ಆ ಕಾರಣಕ್ಕಾಗಿ ಆ ವ್ಯಕ್ತಿ ಒಂದು ರೀತಿಯಿಂದ ಮುಂದೆ ಬರ್ತಾನೆ ಅನ್ನೋದು ನನಗೆ ಬಹಳ ಮಹತ್ವದ್ದಾಗಿ ಕಾಣುತ್ತೆ. ಈ ಅರ್ಥದೊಳಗೆ ನಾನು ವ್ಯಕ್ತಿತ್ವ ವಿಕಸನದ ಕುರಿತು ನಾವು ಮಾತಾಡ್ತೇವೆ. ವ್ಯಕ್ತಿತ್ವ ವಿಕಸನದ ಅನೇಕ ಆಯಾಮಗಳಿವೆ. ಬರೀ ಒಂದು ಕಮ್ಯುನಿಕೇಷನ್ ಅಂದರೆ ಬರೀ ಒಂದು ಸಂವಹನ ಅಂತ ಒಂದಲ್ಲ, ಸಂವಹನದ ಜೊತೆಗೆ ನಾವು ಟೀಮ್ ಬಿಲ್ಡಿಂಗ್ ಇರ್ಬೋದು, ಗ್ರೂಪ್ ಡಿಸ್ಕಷನ್ ಇರ್ಬೋದು, ಅಥವಾ ಪ್ರೆಸೆಂಟೇಷನ್ ಸ್ಕಿಲ್ಸ್ ಇರ್ಬೋದು, ಇನ್ನು ಯಾವುದೇ ಸ್ಕಿಲ್ಸ್ಗಳು ಇರ್ಬೋದು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನನ್ನು ನಾನು ಪ್ರತಿನಿತ್ಯ ಜಾಣನನ್ನಾಗಿ ಮಾಡ್ಕೊಳ್ತಾ ಹೋಗುವಂಥದ್ದು, ಅಥವಾ ಹೆಚ್ಚು ಅಪ್ಡೇಟ್ ಮಾಡ್ಕೊಂಬುವಂಥ ಒಂದು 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 ಪರ ಒಂದು ಪದ್ಧತಿ ಇರ್ತಲ್ಲ, ಅದನ್ನು ಮಾಡ್ತಾ ಹೋಗುವಂಥ ವ್ಯಕ್ತಿಗೆ ಹೆಚ್ಚಿನ ಅವಕಾಶಗಳಿರ್ತವೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಈಗ ನಾನು ಹೇಳ್ತಾ ಇರೋ ಮಾತೇನೆಂದರೆ, ಈ ಎಲ್ಲ ಅಂಶಗಳನ್ನು ಒಳಗೊಂಡಂತೆ ಒಂದು ರೀತಿಯಿಂದ ನಮ್ಮ ವ್ಯಕ್ತಿತ್ವ ವಿಕಸನಗೊಳ್ಳುತ್ತದೆ ಅಂತ ಒಂದು ಮಾತು, ಒಂದು ಸ್ಥೂಲವಾಗಿ ಇದರ ವಿವರ ಕೊಟ್ಟೆ. ಇಷ್ಟೇ ಅಲ್ಲ, ಇದನ್ನು ಮೀರಿ ವ್ಯಕ್ತಿತ್ವ ವಿಕಸನೆ ಇರ್ತದೆ. ಆ ಆಯಾಮಗಳನ್ನು ನಾವು ನೋಡ್ತಾ ಹೋಗೋಣ. ಈಗ ಒಂದು ನಾನು ಈಗ ಹೇಳಿಬಿಟ್ಟೆ, ಇವತ್ತು ನಮ್ಮ ಕಮ್ಯುನಿಕೇಷನ್ನು ಅಥವಾ ನಮ್ಮ ಸಂವಹನ ಸರಿಯಾಗಬೇಕು ಅಂತ ನಾನು ಇವತ್ತು ನಾನು ಹೇಳ್ತಾ ಇದ್ದೇನೆ. ಆದರೆ ಅದು ಅಂದ ತಕ್ಷಣ ನನ್ನೊಳಗಿರ್ತಕ್ಕಂಥ ಸಂವಹನದ ಒಂದು ಮಾದರಿ ಬದಲಾಗ್ತದ, ಅಥವಾ ಹೊರಗಿನ ಜನರ ಜೊತೆಗೆ ನಾನು ಯಾವ ರೀತಿ ಮಾತಾಡ್ತೇನೆ, ಯಾವ ರೀತಿ ಸಂಭಾಷಣೆ ಮಾಡ್ತೇನೆ, ನನ್ನ ಮೇಲಾಧಿಕಾರಿಗಳ ಜೊತೆಗೆ, ನನ್ನ ನನ್ನ ಸಹೋದ್ಯೋಗಿಗಳ ಜೊತೆಗೆ ಯಾವ ರೀತಿ ವರ್ತನೆ ಮಾಡ್ತೇನೆ, ಯಾವ ರೀತಿ ಮಾತಾಡ್ತೇನೆ ಎಂಬುದು ಒಂದೇ ದಿವಸಕ್ಕೆ ಬದಲಾಗ್ತಾ ಆಗೋಲ್ಲ. ಅದಕ್ಕೆ ಅದರದೇ ಆದಂಥ ವಿಧಿ ವಿಧಾನಗಳಿವೆ. ಅದನ್ನು ಬೆಳೆಸ್ಕೊಳ್ತಾ ಹೋಗುವಂಥದ್ದು ಒಂದು ಟೆಕ್ನಿಕ್ ಏನಿದೆ ಅಲ್ಲ, ಅದು ಸಂವಹನ. ಅದು ಅಂದಾಕ್ಷಣಕ್ಕೆ ಇದು ಅಂದು ಒಂದು ಕ್ಲಾಸ್ನಲ್ಲಿ ಸಂವಹನದ ಬಗ್ಗೆ ನಾನು ಒಂದು ಎರಡು ಮೂರು ಕ್ಲಾಸುಗಳನ್ನು ಒಂದು ತರಬೇತಿ ಶಿಬಿರದಲ್ಲಿ ಪಾಲ್ಗೊಂಡೆ. ಒಂದು ವಾರ ನನಗೆ ತರಬೇತಿ ಕಮ್ಯುನಿಕೇಷನದ ಬಗ್ಗೆ ಎಲ್ಲವನ್ನೂ ಹೇಳಿಬಿಟ್ರು. ನಾನು ಇವತ್ತು ನಾನು ಭಾಳಷ್ಟು ಜಾಣನಾಗಿಬಿಟ್ಟಿದ್ದೇನೆ, ಕಮ್ಯುನಿಕೇಷನ್ ನನ್ನ ಬಿಟ್ಟರೆ ಬೇರೆ ಆಗಿ ಯಾರಿಗೂ ದಕ್ಕೋಲ್ಲ ಅಂತ ನಾನು ತಿಳ್ಕೊಂಡ್ರೆ ಅದಲ್ಲ, ಹಾಗಲ್ಲ. ಆ ಕಮ್ಯುನಿಕೇಷನ್ ಬೆಳಿಬೇಕಾದರೆ ಅಥವಾ ಟೀಮ್ ಬಿಲ್ಡಿಂಗು ಅಥವಾ ಯಾವುದೇ ಒಂದು ಸ್ಕಿಲ್ಲು ಪ್ರೆಸೆಂಟೇಷನ್ ಅಥವಾ ಪರ್ಸ್ನಾಲಿಟಿ ಸ್ಕಿಲ್ಸು ಡೆವಲಪ್ ಆಗಬೇಕಾದ್ರೆ ಮೂಲಭೂತವಾಗಿ ಬೀಳೋದು ನಮ್ಮ ಏನಾಗಿದೆ ಅಂದರೆ, ನಾವು ಒಂದು ಸುಖವಲಯದವನ್ನು ನಿರ್ಮಾಣ ಮಾಡ್ಕೊಂಡ್ಬಿಟ್ಟಿದೆ. ನಮ್ಮ ದುರಂತ ಅಂದರೆ ನಾವು ಈ ಸುಖವಲಯದಿಂದ ಹೊರಗೆ ಬರದ ಹೊರತು ನಮ್ಮ ವ್ಯಕ್ತಿತ್ವ ವಿಕಸನಗೊಳ್ಳುವುದಿಲ್ಲ. ವ್ಯಕ್ತಿತ್ವ ವಿಕಸನಗೊಳ್ಳಬೇಕಾದರೆ ನಿಜವಾಗಲೂ ಆಗಬೇಕಾದದ್ದು ಏನಂದರೆ, ನಾನು ಜೀವನದಲ್ಲಿ ರೂಢಿಸಿಕೊಂಡ ಕೆಲವೊಂದು ಸುಖವಲಯ. ಸುಖ ಅಂದರೆ ನಾನು ಒಂದು ಉದಾಹರಣೆ ಹೇಳ್ತೇನೆ. ನಾನು ಬೆಳಗ್ಗೆ ನಾನು ಏಳು ಗಂಟೆಗೆ ಏಳುವಂಥ ಒಂದು ಪ್ರವೃತ್ತಿ ಇದೆ ಅಂತ ಇಟ್ಕೊಳ್ಳಿ. ಆ ಏಳು ಗಂಟೆವರೆಗೆ ರಾತ್ರಿ ಹನ್ನ ಹತ್ತರಿಂದ ಬೆಳಗಿನ ಏಳು ಗಂಟೆವರೆಗೆ ಎಂಟು ಗಂಟೆವರೆಗೆ ಕಾಲ ಅಥವಾ ಏಳು ಗಂಟೆಗಳ ಕಾಲ ನಾನು ನಿದ್ರೆ ಮಾಡೋದು ನಂದು ಸುಖದ ಒಂದು ಸುಖ ಅಂತ ನಾನು ತಿಳ್ಕೊಂಡಿದ್ದೇನೆ. ಏಳು ಗಂಟೆ ಆದ ತಕ್ಷಣ ಅದು ಹಾಗೆ ಹೀಗೆ ಒಂಬತ್ತು ಗಂಟೆಗೆ ನಾನು ಒಂದು ಟಿಫಿನ್ ತಿನ್ನಬೇಕು ಅಥವಾ ಒಂದು ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ಒಂದು ನಂದಿದೆ. ಅಥವಾ ಏಳುವರೆಗೆ ನಾನು ಒಂದು ಕಾಫಿ ಕುಡಿಬೇಕು ಅಥವಾ ಒಂದು ಟೀ ಕುಡಿಬೇಕು, ಇದು ನನ್ನ ಸುಖದ ವಲಯ ಅಂತ ನಾನು ನಿರ್ಮಾಣ ಮಾಡ್ಕೊಂಡು ಬಿಟ್ಟಿದ್ದೇನೆ. ಒಂಬತ್ತು ಗಂಟೆಗೆ ನನಗೆ ಬ್ರೇಕ್ಫಾಸ್ಟ್ ಆಗದೆ ಹೋದರೆ ಇರುಸು ಮುರುಸಾಗ್ತದೆ. ಓ, ಏನೋ ಒಂದು ತೊಂದರೆ ಆಗಿದೆ, ಯಾಕೋ ಒಂಥರ ನನ್ನ ಬ್ರೇಕ್ಫಾಸ್ಟ್ಗೆ ದೊರಕಲಿಲ್ಲ ಅಂದ್ಬಿಟ್ಟು ನಾನು ಇನ್ನೊಬ್ಬರ ಮೇಲೆ ಹರಿಹಾಯೋದಕ್ಕೆ ಹೋಗುತ್ತೇನೆ. ಆಮೇಲೆ ನಾನು ಹನ್ನೊಂದು ಗಂಟೆಗೆ ಇನ್ನೊಂದು ನನಗೆ ಒಂದು ಓರೆ ಕಪ್ ಆಫ್ ಟೀ ಅಥವಾ ಒಂದು ಕಪ್ ಆಫ್ ಟೀ ಬೇಕು ನನಗೆ ಅಂತ ಅನ್ನಿಸ್ತದೆ. ಮತ್ತು ಒಂದು ಗಂಟೆಗೆ ನಾನು ಊಟ ಮಾಡಬೇಕು. ಒಂದು ಒತ್ತ ಒಂದು ಗಂಟೆಗೆ ನನಗೆ ಊಟ ಬೇಕೇ ಬೇಕು. ಅದು ಒಂದು ಗಂಟೆಗೆ ಊಟ ಮಾಡದೆ ಹೋದರೆ ನನಗೆ ತೊಂದರೆ ಆಗುತ್ತೆ ಅಂತ ತಿಳ್ಕೊಬೋದು. ಆನಂತರ ಏನು ಆಗಿದೆ, ಮನೆಯಲ್ಲಿ ಇದ್ದೇನಾ, ಮನೆಯಲ್ಲಿ ಇದ್ದ ಕೆಲಸ ಮಾಡ್ತಾ ಇದ್ದೇನೆ, ಆದರೆ ಒಂದು ಗಂಟೆ ನಂಗೆ ನನಗೆ ನನಗೆ ನಿದ್ರೆ ಬೇಕು. ಎರಡು ಗಂಟೆಯಿಂದ ಮೂರು ಗಂಟೆವರೆಗೆ ನಾನು ನಿದ್ರೆ ಮಾಡಲೇಬೇಕು. ಇದೊಂದು ಸುಖ ವಲಯ. ಅದಾದಮೇಲೆ ಮತ್ತೆ ಕಾಫಿ ಬೇಕು, ಟೀ ಬೇಕು. ಹೀಗೆ ಮಾಡ್ಕೊಂಡಿದ್ದರೆ ರಾತ್ರಿ ಎಂಟು ಗಂಟೆಗೆ ಇನ್ನೊಂದು ಬೇಕು, ರಾತ್ರಿ ಹತ್ತು ಗಂಟೆಗೆ ಊಟ ಮಾಡಬೇಕು. ಹೀಗೆ ಒಂದು ಸುಖದ ವಲಯ ಒಂದು ನಿರ್ಮಾಣ ಮಾಡ್ಕೊಂಡಿದ್ದೇನಲ್ಲ, ಇದು ಈ ಸುಖ ವಲಯದಿಂದ ಹೊರಗೆ ಬರೋದು ಹೊರತು ನಮ್ಮ ವ್ಯಕ್ತಿತ್ವ ವಿಕಸನಗೊಳ್ಳುವುದಿಲ್ಲ. ಇದು ನಾನು ಕಂಡುಕೊಂಡಂಥ ಒಂದು ಸತ್ಯ, ಸರ್ವಕಾಲಿಕ ಸತ್ಯ, ನಾನು ತಿಳ್ಕೊಂಡಂಥದ್ದು. ಇದು ನನಗೂ ಅನ್ವಯಿಸುವಂಥದ್ದು, ಇದು ಬಹುತೇಕ ಬೇರೆಯವರಿಗೂ ಅನ್ವಯಿಸುವಂಥ ಮಾತು ಅಂತ ನಾನು ತಿಳ್ಕೊಂಡಿದ್ದೇನೆ. ಈಗ ನೋಡಿ, ಒಂದು ಮಾತು, ಈಗ ನಾನು ಬೆಳಗ್ಗೆ ಆರು ಗಂಟೆಗೆ ಏಳ್ತೇನೆ ಅಥವಾ ಏಳು ಗಂಟೆಗೆ ಏಳ್ತೇನೆ ಅಂದರೆ, ಇಲ್ಲ ಇವತ್ತು ನಾಳಿನಿಂದ ನಾನು ಏನು ಮಾಡೋಣ, ಏಳು ಗಂಟೆಗೆ ಏಳೋದು ಬೇಡ, ಆರೂವರೆ ಗಂಟೆಗೆ ಏಳೋಣ ಅಂತ ನಾನು ಅಲಾರಮನ್ನು ಏಳರ ಬದಲು ಆರೂವರೆಗೆ ಮಾಡೋದು. ಅಥವಾ ಬಿಡಿ ಏಳರಿಂದ ಆರೂವರೆ ಬಿಡಿ, ಏಳಕ್ಕಿಂತ ಹತ್ತು ನಿಮಿಷ ಮೊದಲು ಸಿಕ್ಸ್ ಫಿಫ್ಟಿಗೆ ನಾನು ಬೆಳಗ್ಗೆ ಏಳೋದು ಅಂತ ಮಾಡಿಕೊಂಡ್ರೆ ಹತ್ತು ನಿಮಿಷ ನಾನು ಮೊದಲು ಎದ್ದರೆ ಅದರಿಂದ ಆಗೋ ಪರಿಣಾಮ ಮುಂದೆ ಏನು ಅನಿಸ್ತದಂದರೆ, ದಿನೇ ದಿನೇ ಎರಡು ಮೂರು ದಿವಸಗಳ ನಂತರ, ಓ ಎದ್ದ ಹೇಳ್ತಾ ಇದ್ದಾನೆ, ಆರು ಐವತ್ತಕ್ಕೆ ಹೇಳ್ತಾ ಇದ್ದಾನೆ, ಅದನ್ನು ಆರೂವರೆಗೆ ಯಾಕೆ ಆಗಬಾರ್ದು ಅಂತ ನಾನು ಅರ್ಧ ಗಂಟೆ ಹಿಂದೆ ತರ್ತೇನೆ. ಅಂದರೆ ಆರೂವರೆಗೆ ಬಂದ ಮೇಲೆ ಅರ್ಧ ತ ಗಂಟೆ ನನಗೆ ಉಳಿತು, ಉಳಿತಾಯ ಆಗ್ತದೆ. ಅರ್ಧ ಗಂಟೆ ನಾನು ಸದ್ವಿನಿಯೋಗ ಮಾಡ್ಕೊಳ್ಳಿಕ್ಕಾಗ್ತದೆ. ಅದು ಬರ್ಬರ್ತಾ ಬರ್ಬರ್ತಾ over a period of time ಆ ಏಳು ಗಂಟೆಗೆ ಏಳೋ ಪ್ರವೃತ್ತಿ ಇದ್ದು ಆರೂವರೆಗೆ ಬಂದು, ಆರು ಗಂಟೆಗೆ ಬಂದು, ಐದು ಗಂಟೆಗೆ ಬಂದು, ಅದು ನಾಲ್ಕು ಗಂಟೆಗೆ ಏಳೋ ಹಾಗೆ ಒಂದು ಜಾಗೃತ ಮಾಡ್ತದೆ. ಅದು the over a period of time ಆಗುವಂಥದ್ದು. ಇದನ್ನು ಪ್ರಾರಂಭ ಮಾಡಿದರೆ, ಇವತ್ತು ಪ್ರಾರಂಭ ಮಾಡಿದರೆ ಇನ್ನೊಂದು ಮೂ ಎರಡು ಮೂರು ತಿಂಗಳಿಗೆ ನೀವು ಏನು ಮಾಡೋದು, ನಾಲ್ಕು ಗಂಟೆಗೆ ಏಳ್ಬೋದು. ಇದರಿಂದ ಏನು ಲಾಭ ಆಗ್ತದೆ? ನಾಲ್ಕು ಗಂಟೆಗೆ ಎದ್ದರೆ ನಿಮಗೆ ಸಿಗುವಂಥ, ಮುಂದೆ ನೀವು ಹೇಳ್ತಾ ಇದ್ದದ್ದು ಏಳು ಗಂಟೆಗೆ, ಈಗ ನೀವು ನಾಲ್ಕು ಗಂಟೆಗೆ ಹೇಳ್ತಾ ಇದ್ದರೆ ಅಂದರೆ ಅಮೂಲ್ಯವಾದ ಮೂರು ಗಂಟೆಗಳು ನಿಮಗೆ ದೊರಕ್ತಾ ಇದ್ದೇವೆ ದಿವಸದಲ್ಲಿ. ಆ ಮೂರು ಗಂಟೆಗಳನ್ನು ಸದ್ವಿನಿಯೋಗ ಮಾಡಿಕೊಳ್ಳೋದ್ರ ಮೂಲಕ ವ್ಯಕ್ತಿತ್ವ ತನ್ನಷ್ಟು ತಾನೇ ರೂಪಿಸಿಕೊಳ್ಳುತ್ತೆ. ಆ ವ್ಯಕ್ತಿತ್ವ ರೂಪುಗೊಳ್ಳಬೇಕಾದ್ರೆ ಏನಾಗಿದೆ ಅಂದರೆ, ಈಗ ನಾವು ಅಸಾಧಾರಣ ಎತ್ತರಕ್ಕೆ ಏರಿದ ವ್ಯಕ್ತಿಗಳನ್ನು ಅಸಾಧಾರಣವಾಗಿ ಜಿ ಸಮಾಜದಲ್ಲಿ ಅಥವಾ ಶ್ರೀಮಂತರನ್ನು ಅಸಾಧಾರಣ ಎತ್ತೆತ್ತ ಎಂತೆಂಥ ಸಾಹಿತಿಗಳನ್ನು ನೋಡ್ಬೋದು, ಕಲಾಕಾರರನ್ನು ನೋಡ್ಬೋದು, ಸಂಗೀತಗಾರರನ್ನು ನೋಡಿರ್ಬೋದು, ಅಥವಾ ಅದ್ವಿತೀಯವಾಗಿರ್ತಕ್ಕಂಥ ಶ್ರೀಮಂತರನ್ನು ನೋಡಿರ್ಬೋದು, ಅತ್ಯಂತ ಯಶಸ್ಸನ್ನು ಗಳಿಸಿರ್ತಕ್ಕಂಥ ಸಿನಿಮಾ ನಟರನ್ನು ನೋಡಿರ್ಬೋದು. ಅವರೆಲ್ಲ ಯಾಕೆ ಈ ಎತ್ತರಕ್ಕೆ ಏರಿದ್ದಾರೆ ಅಂತಂದರೆ, ಅವರು ತಮ್ಮ ಸುಖವಲಯದಿಂದ ಹೊರಗಡೆ ಬಂದಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ನಾವು ಈಗೇನು ಒಬ್ಬ ವ್ಯಕ್ತಿಯ ಸಿನಿಮಾದಲ್ಲಿ ಒಬ್ಬ ಅಸಾಧಾರಣ ಒಬ್ಬ ನಟನಿದ್ದಾನೆ ಅಂತಂದರೆ, ಅವ ನಟನನ್ನು ಅವನ ಆ್ಯಕ್ಟಿಂಗನ್ನು ನೋಡಿಬಿಡ್ತೇವೆ, ಅವನು ಮಾಡುವಂಥ ಪರ್ಫಾರ್ಮೆನ್ಸ್ ನೋಡಿ ನಮಗೆ ದಂಗಾಗಿ ಹೋಗ್ತೀವಿ, ಏನಪ್ಪ ಎಂಥ ಒಂದು ಅಸಾಧಾರಣ ಆ್ಯಕ್ಟಿಂಗ್ ಮಾಡಿಬಿಟ್ಟ, ಏನು ಇದು ಎಂಥ ಚೆನ್ನಾಗಿತ್ತು, ನಾವು ಮಾಡಬಹುದಲ್ಲ ಅಂತ. ಅದು ಮಾಡೋಕ್ಕಾಗತ್ತಾ? ಅದರ ಹಿಂದೆ ಅವನು ಎಷ್ಟು ಒಂದು ನೋವುಗಳಿವೆ, ಎಷ್ಟೊಂದು ತಪಸ್ಸಿದೆ, ಆ ತಪಸ್ಸಿನ ಫಲವಾಗಿ ಅವ ಈ ಒಂದು ಒಂದು ರೀತಿಯಿಂದ ಅದ್ಭುತವಾದ ನಟನೆಯನ್ನು ಮಾಡಲಿಕ್ಕೆ ಅವನಿಗೆ ಸಾಧ್ಯ ಆಯಿತು ಎಂಬುದು ಇದು ತಿಳ್ಕೋಬೇಕು ನಾವು. ಅಂದರೆ ಅದರ ಹಿಂದೆ ನಿರಂತರವಾದ ಒಂದು ಪ್ರಯತ್ನ ಇದೆ, ಅದರ ಹಿಂದೆ ನಿರಂತರವಾಗಿ ಅನೇಕ ಸುಖಗಳನ್ನು ಬಿಟ್ಟು ಆ ವ್ಯಕ್ತಿ ಆ ಎತ್ತರಕ್ಕೆ ಏರುತ್ತಾನೆ ಎಂಬುದನ್ನು ನಾವು ತಿಳ್ಕೋಬೇಕು. ನಾವೆಲ್ಲವನ್ನೂ ನಾವು ಕಾಫಿ ಕುಡಿತಾನೆ, ಅಲ್ಲಿ ನೋಡ್ತಾನೆ, ನಾವು ಹಾಗಾಗಬೇಕು ಅಂತ ತಿಳ್ಕೊಂಡ್ರೆ ಜೀವನದಲ್ಲಿ ಎಂದೂ ನಾವು ಎತ್ತರದ ವ್ಯಕ್ತಿಗಳಾಗೋಲ್ಲ. ಜೀವನದಲ್ಲಿ ನಾವು ಏನನ್ನು ಸಾಧಿಸಬೇಕು ಅಂತ ನಾವು ತಿಳ್ಕೊಂಡಿದ್ದೇವೋ ಅದು ಆಗದೆ ಹೋಗಬಹುದು. ಅದಕ್ಕೆ ಆಗಬೇಕಾದ್ರೆ ಮೊಟ್ಟ ಮೊದಲು ನನ್ನ ಒಂದು ತಿಳುವಳಿಕೆ, ಖಚಿತವಾದ ತಿಳುವಳಿಕೆ, ನನಗಾದ ಅನುಭವ ಬಹುತೇಕ ಇನ್ನೊಬ್ಬರ ಅನುಭವವೂ ಆಗಬಹುದು ಅನ್ನೋ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೇನೆ. ಮೊಟ್ಟ ಮೊದಲು ನಾವು ಒಡೆಯಬೇಕಾದದ್ದು, ನಾವು ಬ್ರೇಕ್ ಮಾಡಬೇಕಾದದ್ದು ಕಂಫರ್ಟ್ ಝೋನ್. ಆ ಕಂಫರ್ಟ್ ಝೋನ್ ಬ ಒಡೆದ್ರೆ ನಮ್ಮ ವ್ಯಕ್ತಿತ್ವ ವಿಕಸನ ತನ್ನಷ್ಟು ತಾನೇ ಆಗ್ತಾ ಹೋಗ್ತದೆ. ನಾನು ಈಗಾಗಲೇ ಹೇಳಿದ ಹಾಗೆ ನಾಲ್ಕು ಗಂಟೆಗೆ ಎದ್ದರೆ ಮೂರು ಗಂಟೆ ಟೈ ಸಮಯ ಸಿಗ್ತದೆ ಅಂತ ನಾನು ಒಂದು ಮಾತು ಹೇಳಿದೆ. ಯಾಕೆ ಸಿಗ್ತದೆ ಆ ಮೂರು ಗಂಟೆ? ಅಕಸ್ಮಾತ್ತಾಗಿ ನೀವು ಒಂದು ಪುಸ್ತಕ ಓದ್ತಾ ಇದ್ದೀರಿ ಅಂತ ತಿಳ್ಕೊಳ್ಳಿ. ಒಂದು ಉದಾಹರಣೆ ಹೇಳ್ತಾ ಇದ್ದೇನೆ. ಒಂದು ಬಹಳ ಅತ್ಯುತ್ತಮವಾದ ಪುಸ್ತಕ, ನಿಮ್ಮ ವ್ಯಕ್ತಿತ್ವವನ್ನೇ ಬದಲು ಮಾಡಿಬಿಡ್ಬೋದು ಅಂತ ಒಂದು ಪುಸ್ತಕ. ಅದನ್ನು ನೀವು ಏನು ತಿಳ್ಕೊಂಡಿದ್ದೀರಿ, ಒಂದು ಎಂಟು ದಿವಸದಲ್ಲಿ ನಾನು ಈ ಪುಸ್ತಕ ಓದ್ತೇನೆ ಅಂತ ತಿಳ್ಕೊಂಡಿದ್ದೀರಿ. ಇದು ಯಾವಾಗ ನೀವು ಬೆಳಗ್ಗೆ ಏಳು ಗಂಟೆಗೆ ಎದ್ದಾಗ ಇನ್ನು ಎಂಟು ದಿವಸದಲ್ಲಿ ನೀವು ಅದು ಸಾಧ್ಯ ಆಗ್ಬೋದು ಅಂತ ನಿಮ್ಮ ಒಂದು ಸಮಯವನ್ನು ಹೊಂದಿಸ್ಕೊಂಡಿದ್ದೀರಿ. ಈಗ ಅಕಸ್ಮಾತಾಗಿ ಏಳರ ಬದಲಿ ನೀವು ನಾಲ್ಕು ಗಂಟೆಗೆ ಎದ್ಬಿಟ್ರೆ ನಿಮ್ಗೆ ಸಿಕ್ಕ ಈ ಮೂರು ಅವ ಗಂಟೆಯ ಅವಧಿಯೊಳಗೇ ಆ ಎಂಟು ದಿವಸ ಓದುವಂಥ ಪುಸ್ತಕವನ್ನು ಎರಡೇ ದಿವಸದಲ್ಲಿ ಓದ್ಬಿಡ್ಬೋದು ನೀವು. ಅಂದರೆ ನೀವು ಏನನ್ನು ತಿ ಪ ತಿಳುವಳಿಕೆಯನ್ನು ತೆಗೆದುಕೊಳ್ಳಬೇಕಾಗಿತ್ತು, ಯಾವ ಜ್ಞಾನವನ್ನು ಪಡೆಯಬೇಕಾಗಿತ್ತು, ಎಂಟು ದಿನಗಳ ಮೇಲೆ ಪಡೆಯಬಹುದಾದ ಜ್ಞಾನವನ್ನು ಎರಡು ದಿನದೊಳಗಡೆ ಪಡೆಯಬಹುದ. ಇದು ಬಹಳ ಮಹತ್ವದ ಮಾತು. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಮ್ಮ ವಿದ್ಯಾರ್ಥಿಗಳಲ್ಲಿ ಏನಾಗಿದೆ ಅಂದರೆ, ಈಗ ಈ ಮೊಬೈಲ್ಗಳ, ಈ ಫೇಸ್ಬುಕ್ಗಳ, ಈ ವಾಟ್ಸಪ್ಗಳ ಹಾವಳಿಯಿಂದಾಗಿ ನಾನು ವಾಟ್ಸಪ್ ನೋಡೋದಾಗಲಿ, ನಾನು ಫೇಸ್ಬುಕ್ ನೋಡೋದಾಗಲಿ, ಇನ್ನಿತರ ಒಂದು ಯೂಟ್ಯೂಬ್ನಲ್ಲಿ ಇರ್ತಕ್ಕಂಥ ಏನೇನೋ ನೋಡಿಬಿಟ್ಟು ಅದರಲ್ಲಿ ಎಷ್ಟು ಸಮಯ ವ್ಯಯ ಆಗಿಬಿಡ್ತದೆ ಅಂದರೆ ಗೊತ್ತಾಗೋಲ್ಲ. ಈಗ ಸಹಜವಾಗಿ ನಾನು ಕಂಡುಕೊಂಡಂಥ ಒಂದು ಸತ್ಯ ಅಂತಂದರೆ, ನಮ್ಮ ವಿದ್ಯಾರ್ಥಿಗಳಾದವರು ಅಥವಾ ಬೇರೆದವರಾಗಲಿ, ಯಾರೇ ಆಗ್ಬೋದು, ವಿದ್ಯಾರ್ಥಿಗಳಂತಲ್ಲ ಬೇರೆದವರು ಇರ್ಬೋದು, ನಾವು ಒಂದು ಸರಿ ಅದರಲ್ಲಿ ಅದಕ್ಕೆ ಅಡಿಕ್ಟ್ ಆದ್ವಿ ಅಂದರೆ, ನೋಡ್ಲಿಕ್ಕೆ ಪ್ರಾರಂಭ ಮಾಡಿಬಿಟ್ವಿ ಅಂದರೆ, ನಾನೇ ಒಂದು ಸರಿ ಪ್ರಯತ್ನ ಮಾಡಿದೆ. ಒಂದು ಸರಿ ನಾನು ರಾತ್ರಿ ಎಂಟು ಗಂಟೆ ಎಂಟೂವರೆಗೆ ಊಟ ಮಾಡಿದ ತಕ್ಷಣ ಒಂದು ಸ್ವಲ್ಪ ಫೇಸ್ಬುಕ್ ನೋಡೋಣ ಅಂತ ಒಂದು ಒಂದು ಪ್ರಯತ್ನ ನೋಡೋದು, ನೋಡಬೇಕು ನೋಡೋಣ. ಅದನ್ನು ನೋಡ್ತಾ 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 ಫೇಸ್ಬುಕ್ ನೋಡ್ತಾ ಹೋದ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ನೋಡ್ತಾ ಹೋಗಿ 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 ನಾನು ಸಮಯ ನೋಡಿದಾಗ ರಾತ್ರಿ ಎರಡು ಗಂಟೆ ಆಗಿತ್ತು. ಅಂದರೆ ಎಂಟೂವರೆಯಿಂದ ಪ್ರಾರಂಭವಾದಂಥದ್ದು ಫೇಸ್ಬುಕ್ನಲ್ಲಿ ನೋಡುವಂಥ ನನ್ನ ಪ್ರವೃತ್ತಿ ಎರಡು ಗಂಟೆ ರಾತ್ರಿವರೆಗೂ ಅದು ನನ್ನನ್ನು ನುಡಿಸಿತ್ತು. ಆವಾಗ ಅನಿಸ್ತು ನನಗೆ, ಈ ಸಮಯದ ದುರುಪಯೋಗವನ್ನು, ಸಮಯದವನ್ನು ಎಷ್ಟರ ಮಟ್ಟಿಗೆ ಹಾಳು ಮಾಡಿಬಿಟ್ಟೆ ಅನ್ನೋದಂಥ ಒಂದು ಎಚ್ಚರ ಆವಾಗ ನಾನು ಕಂಡುಕೊಂಡದ್ದು. ಆವಾಗ ನಾವು ಅದಕ್ಕೆ ಏನು ಮಾಡಿದ್ವಿ ಅಂದರೆ, ಏನಾದರೂ ನಮ್ಮ ವಾಟ್ಸಪ್ಗಳನ್ನು ನೋಡೋದಾಗಲಿ ಅಥವಾ ಈ ಫೇಸ್ಬುಕ್ಗಳನ್ನ ನೋಡೋದಾಗಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ, ಬಹಳ ಅಂದರೆ ಒಂದು ಅರ್ಧ ಗಂಟೆಯಲ್ಲಿ ಎಲ್ಲವನ್ನು ಬ್ರಷ್ ಮಾಡಿಬಿಡೋದು. ಅಷ್ಟರ ಮೇಲೆ ಮುಂದೆ ಅದ್ರ ಅದ್ರ ಹೊರತಾಗಿ ಆ ಜೀವನ ಬೇರೆ ಇದೆ.
ಅನ್ನುವಂಥ ಒಂದು ತಿಳುವಳಿಕೆ ಇಟ್ಟುಕೊಂಡು ನಮ್ಮ ಸಮಯವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡ್ತಾ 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 ಹೋದರೆ ಒಂದು ವ್ಯಕ್ತಿತ್ವಕ್ಕೆ ಒಂದು ಮೆರುಗು ಬರ್ತದೆ. ವ್ಯಕ್ತಿತ್ವದ ಇನ್ನೊಂದು ಬಹಳ ಮುಖ್ಯವಾದ ಅಂಶ ನಾನು ಕಂಡುಕೊಂಡದ್ದಂದರೆ ಮಂದಹಾಸ. ಮುಖ ಮುಖ ಮುಖದ ಮೇಲೆ ಇರ್ತಕ್ಕಂಥ ಮಂದಹಾಸ ಏನಿರ್ತದೆ, ಜನರಿಗೆ ನೋಡೋ ಜನರಿಗೆ ಎದುರಿಗೆ ನೀವು ಒಂದು ರೀತಿಯಿಂದ ಕಾನ್ಫಿಡೆನ್ಸನ್ನು ಕೊಡಬಲ್ಲಂಥ ವ್ಯಕ್ತಿ ಅಂತ ಅವರಿಗೆ ಒಂದು ನಂಬಿಕೆ ಆಗ್ತದೆ. ಒಂದು ರೀತಿಯಿಂದ ಈ ವ್ಯಕ್ತಿಯ ಹತ್ತಿರ ಏನನ್ನಾದರೂ ಮಾತನಾಡಬಹುದು, ಏನನ್ನಾದರೂ ಹೇಳಬಹುದು ಎಂಬುವಂಥ ಕಾನ್ಫಿಡೆನ್ಸ್ ಅವರಿಗೂ ಬರಬೇಕು, ನಿಮಗೂ ಆ ಕಾನ್ಫಿಡೆನ್ಸು ನಿಮ್ಮ ತನ್ನಷ್ಟಾನೇ ಆವಿರ್ಭವಿಸ್ತದೆ. ಹಾಗಾಗಿ ಮುಖದ ಮೇಲೆ ಮಂದಹಾಸ ಇರಲಿ, ಒಂದು ರೀತಿ ನಕ್ಕು ಮಾತಾಡಿ. ಒಂದು ನಕ್ಕು ಅಂದರೆ ಮಂದಹಾಸ ಇರಬೇಕು. ಆ ಮಂದಹಾಸ ಹೇಗಿರಬೇಕಂದ್ರೆ ಜಗತ್ತನ್ನೇ ಗೆಲ್ಲಬೇಕು ಅನ್ನುವಂಥ ಒಂದು ಮಂದಹಾಸ ನಮ್ಮ ಮುಖದ ಮೇಲೆ ಮೂಡಿದರೆ ಅದು ಅದ್ಭುತವಾದ ಒಂದು ವ್ಯಕ್ತಿತ್ವಕ್ಕೆ ವಿಕಸನಕ್ಕೆ ಕಾರಣ ಆಗ್ತದೆ ಅಂತ. ಯಾವಾಗಲೂ ಒಂದು ಬಿಗುಮಾನದೊಳಗಿರೋದು, ಯಾವುದೋ ಒಂದು ಮಾತನಾಡಿದರೆ ಅದಕ್ಕೆ ಹತ್ತು ಬೇರೆ ಬೇರೆ ಮಾತುಗಳನ್ನಾಡೋದು, ಇನ್ನೊಬ್ಬರ ಮನಸ್ಸನ್ನು ನೋಯಿಸುವಂಥ ಮಾತುಗಳನ್ನು ಯಾರೂ ಆಡಬಾರ್ದು. ಅದು ಆಡೋದ್ರಿಂದ ಏನಾಗ್ತದೆ, ನಮ್ಮ ವ್ಯಕ್ತಿತ್ವ ವಿಕಸನ ಅಷ್ಟರ ಮಟ್ಟಿಗೆ ಕುಂಠಿತಗೊಳ್ತದೆ. ವ್ಯಕ್ತಿತ್ವ ವಿಕಸನಕ್ಕೆ ಅದರದ್ದೇ ಆದ ಗರಿಮೆ ಇದೆ, ಹಿರಿಮೆ ಇದೆ. ವ್ಯಕ್ತಿತ್ವ ವಿಕಸನದ ಮೂಲಭೂತವಾದ ಅಂಶ ಅಂದರೆ ಇನ್ನೊಬ್ಬರನ್ನು ಒಳ್ಳೆಯದಲ್ಲಿ, ಅವರಲ್ಲಿ ಇರತಕ್ಕಂಥ ಒಳ್ಳೆಯದನ್ನು ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಿ, ಚೆನ್ನಾಗಿ ಮಾತಾಡ್ತೀರಿ, ಚೆನ್ನಾಗಿ ನಿಮ್ಮ ಭಾವನೆಗಳು ನಿಮ್ಮ ಚೆನ್ನಾಗಿವೆ, ಎಲ್ಲವೂ ಚೆನ್ನಾಗಿದೆ ಅಂತ ಅವರೊಳಗೆ ಹೇಳ್ತಾ ಹೋದರೆ ನಮ್ಮ ವ್ಯಕ್ತಿತ್ವ ಗೊತ್ತಿಲ್ಲದಂತೆ ವಿಕಸನಗೊಳ್ತದೆ, ಅವರಂತೆ ಆಗಲಿಕ್ಕೂ ಸಹಿತ ನಮಗೊಂದು ಪ್ರೇರಣೆ ನೀಡ್ತದೆ ಅಂತ ಈ ಮಾತುಗಳನ್ನು ಹೇಳೋದ್ರ ಮೂಲಕ ಒಂದು ವ್ಯಕ್ತಿತ್ವ ವಿಕಸನದ ಒಂದು ಸ್ಥೂಲ ನೋಟವನ್ನು ಕೊಟ್ಟಿದ್ದೇನೆ ಹೊರತಾಗಿ ಇದಕ್ಕೆ ಅನೇಕ ಉದಾಹರಣೆಗಳನ್ನು ಹೇಳ್ಬೋದು. ಆ ಉದಾಹರಣೆಗಳನ್ನು ಒಂದೊಂದಾಗಿ ಒಂದೊಂದಾಗಿ ಬಿಚ್ಚಿಕೊಳ್ತಾ ಹೋದರೆ ಅದು ಒಂದು ಅಸಾಧಾರಣದಂಥ ಒಂದು ಒಂದು ವ್ಯಕ್ತಿತ್ವ ನಿರ್ಮಾಣಕ್ಕೆ, ವ್ಯಕ್ತಿತ್ವ ವಿಕಸನಕ್ಕೆ ಕಾರಣ ಆಗ್ತದಂತೆ ನನ್ನ ಅನಿಸಿಕೆಯಾಗಿದೆ.